ನಿನ್ನ ರೂಪು ಎದೆಯ ಕಲಕಿ ಕಣ್ಣು ಮಿಂದಾಗ, ನಿನ್ನ ನೋಟ ಕೂಡಿದಾಗ ಕಂಡೇ ಅನುರಾಗ, ಕಂಡೇ ಅನುರಾಗ. ಬಹುಶಃ Parasangada Gendetimma ಚಿತ್ರದಲ್ಲಿನ ಈ ಹಾಡಿನ ಸನ್ನಿವೇಶ ನಾಯಕಿ ರೀಟಾ ಅಂಚನ್ ನಟ ಮಾನು ಅವರನ್ನ ನೋಡಿ ಅವರ ಮನದಾಳದಿಂದ ಬರೋ ಮಾತುಗಳು ಈ ಹಾಡಿನ ಸಾಲುಗಳು. ಆದರೆ ಈಗ ವಾಸ್ತವದಲ್ಲಿ ಹೇಳಬೇಕಾದ್ರೆ ಈ ಹಾಡಿನ ಒಂದೊಂದು ಸಾಹಿತ್ಯವು ಈ ಕಲಾವಿದೆಗೆ ಬಹಳ ಸೂಕ್ತವಾಗಿ ಹೋಲುತ್ತೆ. ರೀಟಾ ಅಂಚನ್ ಮೂಲ ಹೆಸರು ಸುಕ್ರಿತಾ ಅಂಚನ್. ದಕ್ಷಿಣ ಕನ್ನಡದ ಶ್ರೀ ಬೆಳಮಾನ್ ತಾರಾನಾಥ್ ಅಂಚನ್ ಹಾಗೂ ಶ್ರೀಮತಿ ಶೀಲಾ ಅಂಚನ್ ದಂಪತಿಗಳ ಏಕೈಕ ಮಗಳು. ತಮ್ಮ ವಿದ್ಯಾಭ್ಯಾಸವನ್ನೆಲ್ಲ ಅಂದಿನ ಬಾಂಬೆ, ಇಂದಿನ ಮುಂಬೈನಲ್ಲಿ ಮುಗಿಸಿ B A in economics, B A in fine arts ಪದವಿ ಪಡೆದು ನಂತರ ಕಲೆಯ ಮೇಲೆ ಇವರಿಗಿದ್ದ ಆಸಕ್ತಿಯಿಂದ ಪುಣೆಯ films and television institute F T I ನಲ್ಲಿ ಡಿಪ್ಲೊಮಾ ಇನ್ ಫಿಲ್ಮ್ಸ್ ಪದವಿಯನ್ನು ಕೂಡ ಪಡೆದಿದ್ದಾರೆ. ಅಲ್ಲಿಗೆ ಸೇರಿದ ನಂತರ ಶ್ರೀ ಶಮ್ಮಿ ಕಪೂರ್ ಹಾಗೂ ಶ್ರೀ ಎಫ್ ಸಿ ಮೆಹ್ರಾ ಅವರು ಸುಕ್ರೀತಾ ಅಂಚನ್ ಆಗಿದ್ದ ಇವರನ್ನ ರೀಟಾ ಅಂಚನ್ ಎಂದು ಮರುನಾಮಕರಣ ಮಾಡಿದರು. ಹಿಂದಿ, ಮರಾಠಿ, ಪಂಜಾಬಿ ಚಲನಚಿತ್ರಗಳಲ್ಲಿ ಮಾತ್ರವಲ್ಲದೆ ಅನೇಕ ಕಿರುಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಇವರಿಗೆ ಕಲಾತ್ಮಕ ಸಿನಿಮಾದಲ್ಲಿ ಆಸಕ್ತಿ ಇದ್ದಿದ್ದರಿಂದ commercial ಚಿತ್ರಗಳಲ್ಲಿ ನಟಿಸಿದ್ದು ತುಂಬಾ ಕಡಿಮೆ. ಕನಕಾಂಬರ ಹಾಗೂ ಕರಾವಳಿ ಎಂಬ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶಿಸಿದ ಶ್ರೀಮತಿ ರೀಟಾ ಅಂಚನ್ ಸಾಕಷ್ಟು ಜನಪ್ರಿಯತೆ ಪಡೆದುಕೊಂಡಿದ್ದು ಶ್ರೀ ಲೋಕೇಶ್ ಅಭಿನಯದ Parasangada Gendetimma ಚಿತ್ರದ ಮೂಲಕ. ಈ ಚಿತ್ರದ ಜನಪ್ರಿಯತೆಯ ಉತ್ತುಂಗದಲ್ಲಿರಬೇಕಾದ್ರೇನೆ ಅದೇ ಚಿತ್ರದಲ್ಲಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ನಿರ್ಮಾಪಕ ಹಾಗೂ ನಿರ್ದೇಶಕ ಶ್ರೀ ಮಾರುತಿ ಶಿವರಾಮ್ ಅವರ ಸಂಬಂಧಿ ಶ್ರೀ ರಾಧಾಕೃಷ್ಣ ಅವರನ್ನು ಪ್ರೀತಿಸಿ ಏಪ್ರಿಲ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ತಮ್ಮ ಬಣ್ಣದ ಬದುಕಿಗೆ ವಿದಾಯ ಹೇಳಿದರು. ಗಂಡ, ಮನೆ, ಸಂಸಾರ ಎಂಬ ಬದುಕಿನ ಹೋರಾಟಗಳಲ್ಲಿ, ಜೂಟಾಟಗಳಲ್ಲಿ ತೊಡಗಿಸಿಕೊಂಡಿದ್ದ ಈ ದಂಪತಿಗಳಿಗೆ ಅಭಿಷೇಕ್ ಮತ್ತು ಐಶ್ವರ್ಯ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇತ್ತೀಚೆಗಷ್ಟೇ ಐಶ್ವರ್ಯ ಅವರು ಶ್ರೀ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರೊಂದಿಗೆ ಕೋಟ್ಯಾಧಿಪತಿ ಸೆಟ್ನಲ್ಲಿ ಹೆಜ್ಜೆ ಹಾಕಿದ ವಿಡಿಯೋ ವೈರಲ್ ಕೂಡ ಆಗಿತ್ತು. ಐಶ್ವರ್ಯ ಅವರು ಈಗ ಬೆಂಗಳೂರಿನಲ್ಲಿ ಒಬ್ಬ ಡರ್ಮಟಾಲಜಿಸ್ಟ್, ಅಂದ್ರೆ ಚರ್ಮರೋಗ ತಜ್ಞೆ. ನನ್ನ ಅಪ್ಪಂಗೆ ರೀಟಾ ಅಂಚನ್ ಅವರ ಜೀವನದ ಕಥೆನ ಪರಿಚಯಿಸಬೇಕು ಅನ್ನೋ ಆಸೆ ತುಂಬಾ ಇತ್ತು. ಆದ್ರೆ ಅವರು ಎಷ್ಟೇ ಪ್ರಯತ್ನ ಪಟ್ಟರೂ ಸಮಯ, ಸಂದರ್ಭ, ವಿಧಿ ಅದಕ್ಕೆ ಅವಕಾಶ ಮಾಡಿಕೊಡ್ಲೇ ಇಲ್ಲ.
ಆದರೂ ನಿಮ್ಗೆಲ್ಲರಿಗೂ ತಿಳಿಸ್ಬೇಕಾಗಿರೋ ವಿಚಾರನ ತಿಳಿಸಲೇಬೇಕು ಅನ್ನೋ ಆಸೆ ಹಂಬಲದಿಂದ ಅವರ ಮಗಳು ಐಶ್ವರ್ಯ ರಾಧಾಕೃಷ್ಣ ಅವರ ಮೂಲಕ ಶ್ರೀಮತಿ ರೀಟಾ ಅಂಚನ್ ಅವರ ಜೀವನದ ಕಥೆಯನ್ನ ನಿಮ್ಮ ಮುಂದೆ ದಾಖಲಿಸಲು ಹೊರಟಿರುವ ನಮಗೆ ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ಇದ್ದೇ ಇರತ್ತೆ ಅನ್ನೋ ನಂಬಿಕೆ ಇದೆ. ಹೆಣ್ಣು ಮಗಳು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದಕ್ಕೆ ಉದಾಹರಣೆನೇ ಈ ಐಶ್ವರ್ಯ ರಾಧಾಕೃಷ್ಣ. ಅಪ್ಪ ಅಮ್ಮ ಬದುಕಿದ್ದ ಕಡೇ ದಿನದವರೆಗೂ ಹೂವಿನಂತೆ ನೋಡಿಕೊಂಡು ಕಾಪಾಡಿಕೊಂಡು ಅವರು ಕಾಲವಾದ ಮೇಲೆ ಅವರ ಅಣ್ಣನ ಜೊತೆ ಸೇರಿ ತಂದೆ ತಾಯಿಯ ಅಂತ್ಯಕ್ರಿಯೆ ಹಾಗೂ ಎಲ್ಲ ಕಾರ್ಯಗಳನ್ನು ಗಂಡು ಮಗನಂತೆ ನಿಭಾಯಿಸಿಕೊಂಡು ಬಂದಿರುವ ಈ ಹೆಣ್ಣು ಮಗಳು ಹಲವಾರು ಜನರಿಗೆ ಅವರ ವ್ಯಕ್ತಿತ್ವದಿಂದ ಸ್ಫೂರ್ತಿಯಾಗುತ್ತಾರೆ. ಹುಟ್ಟು ದಾನ, ಸಾವು ಗುಟ್ಟು. ದಾನವಾಗಿದ್ದ ಹುಟ್ಟನ್ನ ಧನ್ಯವಾಗಿಸಿ ಗುಟ್ಟಾಗಿರಬೇಕಾದ ಸಾವನ್ನ ಶ್ರೀಮತಿ ರೀಟಾ ಅಂಚನ್ ಅವರನ್ನು ಪ್ರೀತಿಸುವ ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ಆ ಸಾವಿನ ಹಿಂದಿನ ಸತ್ಯ ಅಸತ್ಯಗಳನ್ನು ಬಹಿರಂಗವಾಗಿ ನಿಮ್ಮ ಮುಂದೆ ಹೊರಹಾಕಿರುವ ಕುಮಾರಿ ಐಶ್ವರ್ಯ ರಾಧಾಕೃಷ್ಣ ಅವರ ಜೊತೆ ಶ್ರೀಮತಿ ರೀಟಾ ಅಂಚನ್ ಅವರ ನೋವು ನಲಿವಿನ ಕಥೆ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ ನಮಸ್ಕಾರ, ನಿಮ್ಮೆಲ್ಲರಿಗೂ ಈ ನೂರೊಂದು ನೆನಪು ಹೊಸ ಸರಣಿಗೆ ಸ್ವಾಗತ ಸುಸ್ವಾಗತ. ಇದು ಒಂದು ಸ್ಪೆಷಲ್ ಸರಣಿ ಅಂತಲೇ ಹೇಳ್ತೀನಿ. ಯಾಕೆಂತಂದರೆ ಕೈಗೂಡದ ಕನಸು ಅಂತ ನಾವು ಹೇಳ್ತೀವಿ. ಅಂದರೆ ನನಗೊಂದು ತುಂಬ ಕನಸಿತ್ತು. ನಾನಿಲ್ಲಿ ಅಪೂರ್ವ ಲಕ್ಷ್ಮಣ್ ಅಂತ ನನ್ನ ನಮ್ಮ ವಾಹಿನಿಯ ಸಬ್ಸ್ಕ್ರೈಬರ್, ನಮ್ಮ ಚಾನಲ್ನ ವೆಲ್ ವಿಷರ್, ಅವ್ರಿಗೆ thanks ಹೇಳ್ತೀನಿ. ಯಾಕೆಂತಂದರೆ ಕೆಲವು ತಿಂಗಳುಗಳ ಹಿಂದೆ ನನ್ನ ಈ ಪಬ್ಲಿಕ್ ವಾಟ್ಸಪ್ ನಂಬರ್ಗೆ ಅವರು ಈ ಕಲಾವಿದೆಯ ಮಗಳನ್ನ ನಂಬರ್ನ ಕಳಿಸಿದ್ರು, ಅಂದರೆ ಇವ್ರನ್ನ ಇಂಟರ್ವ್ಯೂ ಮಾಡಿ ಅಂತ. ಅವ್ರು ಯಾರು ನಿಮ್ಗೆ ಈಗ ಆಲ್ರೆಡಿ ವಾಯ್ಸ್ ಓವರಲ್ಲಿ ಗೊತ್ತಾಗಿದೆ. ಅವರೇ ನಮ್ಮ ರೀಟಾ ಅಂಚನ್ ಮೇಡಮ್ ಅವರು, Parasangada Gendetimma ಖ್ಯಾತಿಯ ನಾಯಕ ನಟಿ. ಅವ್ರನ್ನ ಸಂದರ್ಶನ ಮಾಡಬೇಕು ಅಂತ ಒಂದು ವರ್ಷಗಳಿಂದ ನಂದು ಪ್ರಯತ್ನ ನಡೀತಾನೆ ಇತ್ತು. ಆದರೆ ಯಾಕೋ ಟೈಮ್ ಕೂಡ ಬರಲಿಲ್ಲ. ಬಟ್ ಎಂಥ ದುರಂತ ಅಂದರೆ, ಸಾರಿ ಸ್ವಲ್ಪ ಓಪನಿಂಗ್ ಬಿಟ್ಟು ಒಂಚೂರು ಲೆಂತಿ ಇರುತ್ತೆ, ನೀವೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಇಷ್ಟು ನಾನು ಹೇಳಲೇಬೇಕು. ಒಂದು ದಿವಸ ನನಗೆ ಈಗ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆ ಒಂದು ರಾತ್ರಿ ಮೆಸೇಜ್ ಬಂತು ಅವ್ರ ಮಗಳದು, ಐಶ್ವರ್ಯ ರಾಧಾಕೃಷ್ಣನ್ ಅಂತ ಅವ್ರ ಮಗಳು, ನಮ್ಮಮ್ಮ ತುಂಬ ಸೀರಿಯಸ್ ಆಗಿದ್ದಾರೆ ಅಂತ. ನನಗೆ I was totally, ನನಗೊಂಥರ ಶಾಕ್ ಆಯಿತು. ಹಾಸ್ಪಿಟ್ಲಲ್ಲಿ ಎಲ್ಲ ಸೀರಿಯಸ್ ಅಂದರೆ ಓಕೆ ಓಕೆ ಸೀರಿಯಸ್ಸು, ಬಟ್ ಈ ಮಟ್ಟದಲ್ಲಿ ಕ್ರಿಟಿಕಲ್ ಅನ್ನೋದು ಗೊತ್ತಿರಲಿಲ್ಲ. ಫೈನಲಿ ಗೊತ್ತಾಯಿತು, ವೈದೇಹಿ ಹಾಸ್ಪಿಟ್ಲ್, ಅವತ್ತಿನ ಮಲ್ಯ ಹಾಸ್ಪಿಟ್ಲ್, ಇವಾಗಿನ ವೈದೇಹಿ ಹಾಸ್ಪಿಟ್ಲಲ್ಲಿ I C ಯುನಲ್ಲಿದ್ದರು. ಹೋದೆ ನಾನು. ಅವ್ರಿಗೆ ಕಾನ್ಷಿಯಸ್ ಇದ್ದಾಗ ಅಥವಾ ಅವಾಗ ಜೀವ ಇತ್ತು, ಇನ್ನು ಅವ್ರು ಹೋಗಿರಲಿಲ್ಲ. ಅವ್ರ ಮಗಳಿಗೆ ಅದೇ ಇತ್ತು, ನಾ ಅವ್ರ ಜೀವ ಇರುವಾಗೇ ಬಂದು ನಾನು ನೋಡಬೇಕು ಅಂತ. ನಾ ಹೋದೆ, ಆ ತಾಯಿಗೊಂದು ನಮಸ್ಕಾರ ಹಾಕಿದೆ. ನನ್ನ ಜೊತೆಗೆ ನನ್ನ ಶ್ರೀಮತಿನೂ ಬಂದಿದ್ದರು. ಅವರು ನಮಸ್ಕಾರ ಹಾಕಿ ನಾನು ಹೇಳ್ಬಿಟ್ಟು ಬಂದೆ, ನಿಮ್ಮ ತಾಯಿ ಕಥೆನ ದಾಖಲೆ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇದೆ, ಬಟ್ ಅದು ಟೈಮಲ್ಲ ನಾನು ಮಾತಾಡೋದು. ನಿಮಗೆ ಒಂದು ವೇಳೆ ಮುಂದಕ್ಕೆ ಆ ಥರದ ಆಸಕ್ತಿ ಇದ್ದರೆ ಪ್ಲೀಸ್ let me no ಅಂತ. ಆ ಹುಡುಗಿ ಎಷ್ಟು ಸ್ಪೋರ್ಟಿವ್ ಅಂತಂದರೆ, ಇಲ್ಲ ನನ್ನ ಅಮ್ಮನ ವಿಚಾರಗಳನ್ನ ಜನಕ್ಕೆ ತಿಳಿಸ್ಬೇಕು, ಇದೆಲ್ಲ ಮುಗಿಲಿ, ಅದು ಫಾರ್ಮಾಲಿಟೀಸ್ ಆ ರಿಚುವಲ್ಸ್ ಎಲ್ಲ ಮುಗಿಲಿ, ಮಾತಾಡ್ತೀನಿ ಅಂತ ಹೇಳಿದ್ರು. ಸೊ ಇವಾಗ ನಮ್ಮ ಜೊತೆಗೆ ಬಂದಿದ್ದಾರೆ ನಮ್ಮ ರೀಚಾ ನಮ್ಮ ನಮ್ಮ ರೀಟಾ ಅಂಚನ್ ಮೇಡಮ್ ಅವರ ಮುದ್ದಿನ ಮಗಳು ಐಶ್ವರ್ಯ ರಾಧಾಕೃಷ್ಣನ್ ಅವ್ರು ಬಂದಿದ್ದಾರೆ.
ಐಶ್ವರ್ಯ ಅವ್ರ ಮೂಲಕ ನಾನು ರೀಟಾ ಅಂಚನ್ ಅವರ ಜೀವನದ ಕಥೆನ ದಾಖಲೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ನನಗೆ ಅದನ್ನೇ ಹೇಳಿದೆ, ನಿಮ್ಮ ಅಪ್ಪ ಅಮ್ಮನ ಫೋಟೋ ಬೇಕಮ್ಮ ನನಗೆ ಅಂತ. ಅವ್ರ ತಂದೆ ತಾಯಿ, ಅವ್ರ ತಂದೆ ಕೂಡ ಕಲಾವಿದರು. ಸೊ ಇಲ್ಲಿ ಅವ್ರು ಇದ್ದಾರೆ ಫಿಸಿಕಲಿ ನಮ್ಮ ಜೊತೆಗೆಲ್ಲ, ಅವ್ರನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಅವ್ರ ಮಗಳಿದ್ದಾರೆ. ಸೊ ಹಾಗಾಗಿ ಅವ್ರು ಇಲ್ಲಿ ಇರಬೇಕು. Parasangada Gendetimma ಶೀಲ್ಡ್ ಇದೆ, ಇದೆಲ್ಲದರ ಜೊತೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಐಶ್ವರ್ಯ ಮೇಡಮ್ ಅವ್ರು ಕೂಡ ನಾನು ತುಂಬ thanks ಹೇಳ್ತೀನಿ. ಬನ್ನಿ, ಬಹಳ ಅದ್ಭುತವಾಗಿರೋ ಕತೆ. ಎಲ್ಲೋ ಒಂದು ನೋವಿದೆ, ಮೇಡಮ್ನ, ರೀಟಾ ಅಂಚನ್ ಮೇಡಮ್ನ ನಾನು ಮಾತಾಡ್ಸೋಕ್ಕಾಗಿಲ್ಲ ಅಂತ. ಆ ನೋವು ಜೊತೆಗೆ ಒಂದು ನಲಿವೇನಂತಂದರೆ ಅವ್ರ ಮಗಳನ್ನ ಮಾತಾಡಿಸ್ತಾ ಇದ್ದೀನಿ, ಅವ್ರ ವಿಷಯನ ದಾಖಲಿಸ್ತಿದ್ದೀನಿ ಅನ್ನೋದೊಂದು ಖುಷಿ ಇದೆ. ಸೊ ನಿಮ್ಮೆಲ್ರಿಗೂ ಈ ನೂರೊಂದು ನೆನಪು ಸರಣಿಗೆ ಸ್ವಾಗತ ಸುಸ್ವಾಗತ. ಅಪೂರ್ವ ಲಕ್ಷ್ಮಣ್ ಮೇಡಮ್ ಅವರೇ, ನಿಮಗೂ ಕೂಡ ತುಂಬ thanks. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ದಾಖಲೆಗಳನ್ನ, ಆ ವ್ಯಕ್ತಿಯ ಕುಟುಂಬದವ್ರನ್ನ ಎಲ್ಲೇ ಇರಲಿ ಹೋಗಿ ಹುಡುಗಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಜೊತೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಸ್ವಾಗತ ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಅಮ್ಮ ನಮಸ್ಕಾರ,
ನಮಸ್ಕಾರ Raghuram ಅವರೇ.
Thank you so much. ಖುಷಿ ಆಯಿತು ನನಗೆ. ಗೊತ್ತಿರಲಿಲ್ಲ ನಿಮ್ಮ ಅವತ್ತು ಹಾಸ್ಪಿಟ್ಲಲ್ಲಿ ನಾನು ನಂಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ರೀತಿ ನಾನು ಬಂದು ನಿಮ್ಮ ತಾಯಿಯವ್ರನ್ನ ನೋಡ್ತೀನಿ ಅಂತ ನೆವರ್ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಆ್ಯಂಡ್ ಒಂದು ಥರದಲ್ಲಿ ನಿಮಗೆ thanks ಹೇಳ್ತೀನಿ, ಅಟ್ಲೀಸ್ಟ್ ಅವ್ರನ್ನ ನಂಗೆ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ರಿ ನೀವು. Thank you for that.
Actually thank you for coming. ಅಂದರೆ ನೀವು ಬಂದಿದ್ದಕ್ಕಾಗಿ, I mean ನಂಗೆ ಅವ್ರ ಉಸಿರಿರುವಾಗ ಅಟ್ಲೀಸ್ಟ್ ನೀವು ಅವ್ರು ನೋಡಬೇಕು ಅಂತ ನನಗೊಂದು ಆಸೆ ಇತ್ತು. Because ಅವ್ರ ಉಸಿರೇ ಅವ್ರ ಜೀವನ ಅಲ್ವಾ. ಸೊ ಅವ್ರ ಜೀವಿತವಾಗಿರುವಂತೂ ನೀವು ಇಂಟರ್ವ್ಯೂ ಮಾಡೋಕ್ಕಾಗಿಲ್ಲ, ಬಟ್ ನನಗೊಂದು ವಿಷಯ ಇತ್ತು, ಎಲ್ಲರಿಗೂ ರೀಚ್ ಔಟ್ ಆಗಬೇಕು, ಅವ್ರು ಯಾವ ಥರ ಇತ್ತು ಲೈಫ್ ಸ್ಟೈಲ್, ಅವ್ರು ಹೇಗಿದ್ರು ಜನ ಅಂತ. Because she was a very ಒಂಥರ ತುಂಬಾ ಒಳ್ಳೆ ಜನ ಅವರು. ಮನಸ್ಸಂದರೆ ತುಂಬ ಮೃದುವಾದ ಮನಸ್ಸು, ಭಾಳನೇ ಒಂದು ಕ್ಲೀನ್ ಹಾರ್ಟೆಡ್ ಸೋಲ್ ಅವರು. That is the reason I interacted with you. ನೀವು ಬರಲೇಬೇಕು ಅಂತ I had that thing. So thank you so much ಬಂದಿದ್ದಕ್ಕೆ.
Thank you ನನಗೆ opportunity ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ತುಂಬ thanks. ಆ ವಿಷಯ ಎಲ್ಲ ಮಾತಾಡ್ತೀನಿ, ಯಾಕಂದ್ರೆ ವೆರಿ ಚಾಲೆಂಜಿಂಗ್ ಡೇಸ್ ಅದು. ಬಟ್ ಅದಕ್ಕಿಂತ ಮುಂಚೆ ನನಗೆ ನಮ್ಮ ರೀಟಾ ಅಂಚನ್ ಮೇಡಮ್ ಅವರ ಜೀವನದ ಬಗ್ಗೆ ಮಾತಾಡಬೇಕು. ಅವರ ಮೂಲ ಹೆಸರೇನಮ್ಮ ಅವರು?
ಆ್ಯಕ್ಚುಲಿ ಅವ್ರ ಬರ್ತ್ ನೇಮ್ ಅಂದರೆ ಸುಕ್ರೀತಾ ಅಂಚನ್ ಅಂತ.
ಓಕೆ
ಸುಕ್ರೀತಾ ಅಂಚನ್ ಅಂತ ಬರುತ್ತೆ, ಮಂಗಳೂರು ಕಡೆ ಅಲ್ಲ ಅವರು. ಸೊ ಆ ಥರ ಅವ್ರಿಗೆ ಹೆಸರು ಕೊಟ್ಟಿದ್ರು ಅವರು.
ಓಕೆ ಬಟ್ ತುಂಬ ಜನ ಈ ರೀಟಾ ಅಂಚನ್ ಅಂತ ಹೆಸರಿಟ್ಟಿರೋಂಥ ಕ್ರಿಶ್ಚಿಯನ್ ಅನ್ಕೊಂಡ್ಬಿಟ್ಟಿದ್ರು ಸಾಕಷ್ಟು ಜನ.
ಹೌದು ಹೌದು.
ಕ್ರಿಶ್ಚಿಯನ್ ಆಗಿ, ಬಟ್ ಅವ್ರು Christian ಅಲ್ಲ.
No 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 she is not a Christian. ಅವ್ರು ಏನಂದ್ರೆ ಆ್ಯಕ್ಚುಲಿ ಅವ್ರಿಗೆ ಸ್ಕ್ರೀನ್ ನೇಮಲ್ಲಿ ರೀಟಾ ಅಂತ ಇಟ್ಟರು ಅವ್ರಿಗೆ.
ಓಕೆ
ಆ್ಯಕ್ಚುಲ್ ಅವ್ರದ್ದು ನೇಮು ಸುಕ್ರೀತಾ ಅಂತ ಬರುತ್ತೆ, ಸುಕ್ರೀತಾ ಅಂಚನ್ ಅಂತ ಬರುತ್ತೆ ಅವ್ರು.
ಓಕೆ ಹೇಳಿ ಇವಾಗ, come on, tell me about Sukrita Anchan's childhood. ಎಲ್ಲಿ ಎಲ್ಲಿ ಹುಟ್ಟಿದವರು, ನಿಮ್ಮ ತಾತ ಅಜ್ಜಿ ಅಂದರೆ ಅವರ ತಂದೆ ತಾಯಿ, ಅವರ ಅಣ್ಣ ತಮ್ಮಂದರು, ಅಕ್ಕ ತಂಗಿರು, ಅವರ ಚೈಲ್ಡ್ಹುಡ್ ಬಗ್ಗೆ ನಮ್ಮ ಸುಕ್ರೀತಾ ಅಂಚನ್ ಅವರ ಚೈಲ್ಡ್ಹುಡ್ ಬಗ್ಗೆ ಹೇಳೋದಾದ್ರೆ ಎಲ್ಲಿ ಹುಟ್ಟಿ, ಎಲ್ಲಿ ಮಂಗಳೂರಿನಲ್ಲಿ ಅಂದರೆ ಕೋಸ್ಟಲ್ ಕಡೆ ಅಂತ ಹೇಳಿದ್ರೆ ಎಲ್ಲಿ ಅವರು?
ಓಕೆ ಸರ್, ಬೇಸಿಕ್ಲಿ ಅವರು ತಂದೆ ಬಂದ್ಬಿಟ್ಟು ಕಾರ್ಕಳದವರು. ಅಂದ್ರೆ ಬೆಳ್ಮನ್ ಅಂತ ಒಂದು ಜಾಗ ಇದೆ ಅಲ್ಲಿ, ಒಂದು ಚಿಕ್ಕ ಊರಿದೆ.
ಓಕೆ ಓಕೆ
ಸೊ ಅಲ್ಲಿ ಅವರು ಅವರು ಅವ್ರ ಅವ್ರ ತಾಯಿ ಬಂದ್ಬಿಟ್ಟು ಚಿಲಿಂಬಿ ಅಂತ ಒಂದಿದೆ. ಚಿಲಿಂಬಿ ಅಂದ್ರೆ ಮಂಗಳೂರು ಕಡೆ ಬರುತ್ತೆ ಅದು, ಹಂಪನಕಟ್ಟ ಕಡೆ.
ಓಕೆ, ಅವ್ರ ತಂದೆ ಹೆಸರು?
ಅವ್ರ ತಂದೆ ಹೆಸರು ಬೆಳ್ಮನ್ ತಾರಾನಾಥ್ ಅಂಚನ್ ಅಂತ. ಬಟ್ ಇನ್ ಶಾರ್ಟ್ ಅಲ್ಲಿ ಬಿ ಟಿ ಅಂಚನ್ ಅಂತ ಕರೀತಾ ಇದ್ರು.
ಓಕೆ
ಅವ್ರು ತುಂಬಾನೇ ಸ್ಟೈಲಿಶ್ ಇದ್ರು ಡ್ಯಾಡಿ ಅವರು. ಅವ್ರ ಡ್ಯಾಡಿನೂ ಅಷ್ಟೇ, ಅವ್ರ ಮಮ್ಮಿನೂ ಅಷ್ಟೇ, ತುಂಬಾ ಸ್ಟೈಲಿಶ್.
ಓಕೆ.
ಸೊ ಆವಾಗ್ಲೇ ಒಂದು ಒಳ್ಳೆ ಒಂಥರ ಡಿಫ್ರೆಂಟ್ ಆಗಿ ಹೆಸರು ಇಟ್ಕೊಳೋದು, ವಿಧ ವಿಧವಾಗಿ, ಅಂದ್ರೆ ಹಳ್ಳಿ ತರ ಹೆಸರು ಆ ಥರ ಎಲ್ಲ ಇಷ್ಟ ಆಗ್ತದಿಲ್ಲ ಅವ್ರಿಗೆ. ಸೊ ಬಿ ಟಿ ಅಂಚನ್ ಅಂತ ಇಟ್ಕೊಂಡಿದ್ರು ಅವರು. ಅವ್ರ ತಾಯಿ ಅವ್ರು ಬಂದು ಶೀಲಾ ಅಂಚನ್ ಅಂತ ಇತ್ತು ಅವ್ರ ಹೆಸರು. ಸೊ ಅವ್ರದ್ದು ಆಕ್ಚುಲಿ ಅರೇಂಜ್ಡ್ ಮ್ಯಾರೇಜ್. ಆಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಲ್ವಾ? ಸೊ it's like ಅವರೆಲ್ಲೋ ನಾವು ಗ್ರ್ಯಾಂಡ್ ಪಾ ಬಂದ್ಬಿಟ್ಟು he was into lot of studies ಮತ್ತೆ ತುಂಬಾನೇ ಸ್ಪೋರ್ಟ್ಸು, ವೆರಿ ಆಕ್ಟಿವ್ ಪರ್ಸನ್ ಆಗಿದ್ರಂತೆ. ಆವಾಗ ಏನಾಯ್ತು ಅಂದ್ರೆ, ಅವ್ರು ನನ್ನ ಅಜ್ಜಿ ಬಂದ್ಬಿಟ್ಟು ಚಿಲಿಂಬಿಯಲ್ಲಿ ಅವ್ರದ್ದೊಂದು ಫ್ಯಾಮ್ಲಿ, ಚಿಲಿಂಬಿ ಕಂಪೌಂಡ್ಸ್ ಅಲ್ಲಿ ಫ್ಯಾಮ್ಲಿ ಇದೆ. ಅವ್ರು ತುಂಬಾನೇ ಬ್ಯೂಟಿಫುಲ್. ಎಲ್ಲ ಹುಡುಗಿಯವರು ಅಲ್ಲಿ ತುಂಬಾನೇ ಬ್ಯೂಟಿಫುಲ್. ಅವ್ರಿಗೆ ಎಷ್ಟು ಬ್ಯೂಟಿ ಅಂದ್ರೆ, ನನ್ನ ಮಮ್ಮಿ ಅಜ್ಜಿ ಅವರು ಕೂಡ ಏಜ್ ಆದ್ರೇನು ಜನ ಬಂದು ನೋಡ್ತಾ ಇದ್ರಂತೆ, ಅಂತ ಬ್ಯೂಟಿ ಅವರು. ಸೊ ಈ ತರ ಏನೋ ಕನೆಕ್ಷನ್ ಆಗ್ಬಿಟ್ಟು ನನ್ನ ಗ್ರ್ಯಾಂಡ್ ಪಾ ಅವರು ನನ್ನ ಅಜ್ಜಿನ ನೋಡ್ಲಿಕ್ಕೆ ಬಂದಿದ್ರಂತೆ. ಅವು she just in school ಅವಾಗ, ಸ್ಕೂಲ್ ಮುಗಿಸ್ಕೊಂಡ್ ಬಂದಿದ್ರಂತೆ, just like that in uniform. So ಆವಾಗ ಇನ್ನೊಂದು ಭೇಟಿ ಆಗ್ಬಿಟ್ಟು ಇಬ್ರು ಇಷ್ಟಪಟ್ಕೊಂಡು ಓಕೆ ಫೈನ್ ಅಂತೆಲ್ಲ ಅರೇಂಜ್ ಮ್ಯಾರೇಜ್ ಎಲ್ಲ ಆಗಿ ಮದುವೆ ಆಗಿದ ಕೂಡಲೇ ಮುಂಬೈಗೆ ಸೆಟ್ಲ್ ಆದ್ರು ಅವರು, ಶಿಫ್ಟ್ ಆಗಿದ್ರು ಅವ್ರು. Because grand ಪಾ ಮುಂಬೈಲಿ ಕೆಲಸ ಮಾಡ್ತಾ ಇದ್ರು. ಆವಾಗಿನ ಕಾಲ ಹಂಗೆ ಅಲ್ವಾ, ಮಂಗಳೂರು ಅಂದ್ರೆ ಮುಂಬೈಗೆ ಶಿಫ್ಟ್ ಆಗ್ತಾ ಇದ್ರು. ಸೊ ಆ ಥರ ಮುಂಬೈಗೆ ಹೋಗ್ಬಿಟ್ಟು ಅಲ್ಲಿದೆ ಅವರು ಫ್ಯಾಮಿಲಿನ ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ಮಮ್ಮಿ ಬಂದ್ಬಿಟ್ಟು she was born in Mangalore, ಇಲ್ಲಿ ಚಿಲಿಂಬಿಯಲ್ಲಿ.
ಎಷ್ಟು ಜನ ಮಕ್ಕಳು?
Mummy is only child.
ಒಬ್ಬರೇ ಮಗಳು?
ಒಬ್ಬರೇ ಮಗಳು, ಶಿ ಒಬ್ಬರೇ ಮಗು ಅಂತ ಹೇಳ್ಬೋದು.
ಓಕೆ
she is ಏನು ಬ್ರದರ್ಸ್ ಇಲ್ಲ, ಸಿಸ್ಟರ್ಸ್ ಇಲ್ಲ, ಯಾರು ಇಲ್ಲ. She is only child, that's it. ಅದು ಸುಮಾರು ದಿನ ಆದ್ಮೇಲೆ ಪೂಜೆ ಎಲ್ಲ ಮಾಡಿ ಅವ್ರಿಗೆ ಒಂದು ಹೆಣ್ಮಗು ಬೇಕು ಅಂತೆಲ್ಲ ಆ, ತುಂಬಾನೇ ಇದು ಮಾಡ್ಕೊಂಡು she got ದೇವಿಗೆಲ್ಲ ಪೂಜೆ ಮಾಡಿ ಅವ್ರು ಹುಟ್ಟಿದ್ದು ಅಂತ ಮಮ್ಮಿ ಹೇಳ್ತಾ ಇದ್ರು ನಂಗೆ. ಸುಮ್ಮನೆ ವೆರಿ ರಿಲಿಜಿಯಸ್ ಪೀಪಲ್, ತುಂಬಾನೇ ಒಂಥರ ಗಾಡ್ ಬಿಲೀಫು ಗಾಡಲ್ಲಿ ಅದೆಲ್ಲ ಇತ್ತು. ಸೊ ಆ ಥರ ಮಾಡ್ಬಿಟ್ಟು she was born in Mangalore because ಅದು ಮದರ್ ಇದು ಹೋಮ್ ಟೌನ್ ಅಲ್ವಾ.
okay.
ಸೊ ಅಲ್ಲಿ ಬಂದ್ಬಿಟ್ಟು she was born. That is how it was.
ಅಂದರೆ ಅವ್ರು ಸ್ಕೂಲಿಂಗ್ ಎಲ್ಲ ಮಾಡಿದ್ದು Mumbai.
Full Bombay. She was a proper Mumbai girl.
Okay.
ಅಂದ್ರೆ ತುಂಬಾನೇ ಸಿಟಿ ಗರ್ಲ್ ತರ ಅವ್ರದ್ದು ಲೈಫ್ ಇತ್ತು, because grandpa was in Tatas. Tatas ಅಲ್ಲಿ ಇರುವಾಗ he was in a very good post in Tatas, and J R D Tata ಮತ್ತೆ ರತನ್ ಟಾಟಾ ಅವರೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅವರಿಗೆ. So in that way she was brought up in ತುಂಬಾನೇ ಕಾರ್ಪೊರೇಟ್ ಲೈಫು, ತುಂಬಾನೇ ಒಂಥರ ಹೈ ಲೈಫ್ ಸ್ಟೈಲ್ ಇತ್ತು ಅವ್ರಿಗೆ. ಅಂದ್ರೆ she went to convent schools, she went into Ruia College ಅಂತ ಕಾನ್ವೆಂಟ್ ಸ್ಕೂಲ್ ಇತ್ತು, and then she did her studies. Even she did economics ಅಲ್ಲಿ ಬಿ ಎ ಮಾಡಿದ್ರು. She did in J J School of Arts ಅಂತ ಪೇಂಟಿಂಗ್ ಇತ್ತು. ಡೈ ಮಮ್ಮಿಗೆ ತುಂಬಾನೇ ಇಂಟ್ರೆಸ್ಟ್ ಇತ್ತು. So she was very well educated and her English was very good. Even mummy, grandpa, Nana, all of their English was excellent. That is how it was.
ಅಮ್ಮನ ಕ್ವಾಲಿಫಿಕೇಶನ್ ಏನಿದೆ?
Yeah, she's basically, she's done her uh, B A in economics in uh, Ruia College, and then she's done her J J School of Arts ಅಲ್ಲಿ she's done in Bachelor of Fine Arts, and she has done diploma in uh, films. That is uh, in uh, F T I I Pune, Film and Television Institute of India ಅಂತ ಇದೆಲ್ಲ ಪೂನಾದಲ್ಲಿ.
ಹಾಂ,
So she in nineteen seventy-two she did a diploma over there. So that is something which uh, she got through scholarship. It was a big thing ಆವಾಗ nineteen seventies ಅಲ್ಲಿ getting through F T I I was not easy, and that she was a South Indian who got through it. So she was very well known ಆ ಟೈಮಲ್ಲಿ because of that.
Correct.
And Billava ಅಂತ ಒಂದು ಅಸೋಸಿಯೇಷನ್ ಇದೆ ಮಮ್ಮಿ ಕಡೆ. So she was honoured for the same, for the admission that she got and all that. She was a very big achievement ಆಗಿನ ಕಾಲದಲ್ಲಿ. So that is how it was F T I ಅಲ್ಲಿ.
ಓಕೆ, ಈ ಫಿಲ್ಮ್ ನಂಟು ಅಂದರೆ ಆರ್ಟ್ ನಂಟು, ಅಫ್ಕೋರ್ಸ್ ಸ್ಕೂ ಪುಣೆ ಇದ್ರಲ್ಲಿ ಮಾಡಿದ್ರು ಅಂತ ಹೇಳಿದ್ರಿ.
ಹಾಂ, ಎಸ್, ಹೌದು ಹೌದು.
ಬಟ್ ಈ ಆ್ಯಕ್ಟ್ರೆಸ್ ಆಗಿದ್ದು ಅಂದರೆ ಕನ್ನಡ ಸಿನಿಮಾ ಮಾಡಿದ್ದವ್ರು ಒಂದೇ ಪಿಕ್ಚರಾ? ಪರಸಂಗದ ಗೆಂಡೆತಿಮ್ಮ ಒಂದೇನಾ?
ಇಲ್ಲ ಇಲ್ಲ, actually she was more into art movies. ಅಲ್ಲಿ ಎಫ್ ಟಿ I ಅಲ್ಲಿ ಹೆಂಗಂದ್ರೆ it was more of art movies ಅಲ್ಲೆಲ್ಲ ಮಾಡ್ತಾ ಇದ್ರು ಅವರು. It's not just commercial movies. So ಅಲ್ಲಿ ಬಂದ್ಬಿಟ್ಟು she did Kanakambara ಅಂತ ಗಿರೀಶ್ ಕರ್ನಾಡ್ ಜೊತೆ ಮಾಡ್ತಾ ಇದ್ರು, ಮತ್ತೆ ಕರಾವಳಿ ಅಂತ ವಿಶುಕುಮಾರ್ ಅಂತ ಒಬ್ರು ಡೈರೆಕ್ಟರ್ ಇದ್ದಾರೆ, ಹಾ ಅವ್ರ ಜೊತೆ ಅವ್ರು ಕೂಡ ಮಾಡಿದ್ದಾರೆ ಅವರು.
ಹಾಂ, ಕೇಳಿದ್ದೀನಿ ಅವ್ರ ಬಗ್ಗೆ. ಹಾಂ,
But the main thing which got her spotlight ಅಂದಾಗ ಪರಸಂಗದ ಗೆಂಡೆತಿಮ್ಮ, because ಅದು ಆರ್ಟ್ ಅಲ್ಲದೆ commercial ಸಕ್ಸಸ್ ಕೂಡ ಕಣ್ ಕಾಣ್ತು.
ಓಕೆ,
ಸೊ ಅಲ್ಲಿಂದ she became very much well known in the Kannada industry.
ಕರೆಕ್ಟ್.
But her main thing was art movies.
ಇವತ್ತು ನಾವು ಏನು ಈ ಪ್ಯಾರಲಲ್ ಸಿನಿಮಾಸ್ ಅಂತ ಕರಿತೀವಿ, ಶಿ ಅಂದರೆ ಅಮ್ಮ ಅದ್ರಕ್ಕೆ ತುಂಬ ಕೀನ್ ಆಗಿದ್ರು, ಅದು ಅದ್ರಲ್ಲಿ ತುಂಬ ಫೋಕಸ್ಡ್ ಆಗಿದ್ರು.
Correct. Yes yes. ಅವ್ರಿಗಂದ್ರೆ ಹೆಂಗಂದ್ರೆ ಅವ್ರ ಫುಲ್ ಫ್ಯಾಮಿಲಿ ತುಂಬಾನೇ ಒಂಥರ ಇಂಟೆಲಿಜೆಂಟ್ ಫ್ಯಾಮಿಲಿ ಥರ, ವೆರಿ ಹೈ I Q, ತುಂಬಾನೇ ನಾಲೆಜು, ರೀಡಿಂಗ್ ಎಲ್ಲ. ಸೊ she found ಅವ್ರಿಗೆ ತುಂಬಾನೇ ಇದರಲ್ಲಿ ಆಸಕ್ತಿ ಇತ್ತು, ಆರ್ಟ್ ಮೂವೀಸಲ್ಲಿ ತುಂಬಾನೇ ಸ್ಟೋರಿ ಸ್ಟ್ರಾಂಗ್ ಇರಬೇಕು ಅಂತ ಮೂವೀಸ್ ಮಾಡೋಕ್ಕೆ ಅವ್ರು ಇಷ್ಟಪಡ್ತಾ ಇದ್ರು ಭಾಳಷ್ಟು.
ಸೊ ನಿಮ್ಮ ತಾತಾಜಿಯಿಂದ ಏನು ಅವ್ರ ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂದರೆ ಏನು ಅಬ್ಜೆಕ್ಷನ್ಸ್ ಇರಲಿಲ್ವಂತ?
<laughs> ತುಂಬಾನೇ ಅಬ್ಜೆಕ್ಷನ್ ಇತ್ತು ಡ್ಯಾ ಗ್ರ್ಯಾಂಡ್ ಪಾಯಿಂದ, because ಅವ್ರಿಗಂದ್ರೆ ಅವ್ರ ಮಗಳು ಎಲ್ಲಾದ್ರೂ ಬೇರೆ ಏನಾದರೂ ಒಳ್ಳೆ ಜಾಬಲ್ಲಿ ಇರಬೇಕು, ಏನು ಡಾಕ್ಟರ್ ಆಗಬೇಕು ಅಂತೆಲ್ಲ ಆಸೆ ಇತ್ತು ಅವ್ರಿಗೂ ಕೂಡ.
ಹಾಂ,
ಬಟ್ then somehow ಅವ್ರಿಗೆ ಏನಂದ್ರೆ ಮಮ್ಮಿಗೆ ಯಾವಾಗಲೂ ಆರ್ಟ್ಸಲ್ಲಿತ್ತು, ಕಥಕ್ಕಲ್ಲಿ ಕಲ್ತ್ಕೊಂಡ್ರು ಅವರು. ಆ್ಯಂಡ್ then Sitaram ಅಂತ ಅಲ್ಲಿ she studied over there, and then she studied May painting. So she was always into performing arts, riding, horse riding, ಆ ಥರ ಇತ್ತು ಅವ್ರದ್ದು. She was a creative person. Grandpa was more of a scientific person. So ಆ ಕ್ಲಾಶ್ ಯಾವಾಗಲೂ ಇತ್ತು ಅವರಿಬ್ರು ಮಧ್ಯ.
okay
ಬಟ್ then ಒಬ್ಳೆ ಮಗಳಲ್ವಾ, ತುಂಬಾನೇ ಮುದ್ದು ಮ ಮುಗ್ದಾಗಿ ಸಾಕಿದ್ರು. So she they never said no ಅಂತ to anything. So they gave an opportunity, okay fine. And F T I ಪೂನಲ್ಲಿ ಬೇರೆ ಸೆಲೆಕ್ಟ್ ಆದರು through scholarship. And Shammi Kapoor and F C Mehra were the ones who actually got the selection. So ಆ ಥರ ಆದಾಗ it is very ಒಂಥರ ತುಂಬಾ I S ಇದಲ್ವಾ, ಎಸ್ಟೀಮ್ ಇತ್ತು. So it was like a very well known thing. ಆ ಥರ he agreed for the films. ಆದರೆ he was not very willing for it, but then he was okay with it. ನೀನು you want crave a path ಅಂದರೆ you can do your own thing ಅಂತ. That's how he agreed to the same, reluctantly.
okay okay and ಹೇಗೆ ಅಂದರೆ ಯಾವುದು ಫಸ್ಟ್ ಅವರು ಬಣ್ಣ ಹಚ್ಚಿ ಆ್ಯಕ್ಟ್ ಮಾಡಿದ ಫಿಲ್ಮ್ ಯಾವುದು?
ಮಂಗಳೂರು ಕಡೆ ಜಾಸ್ತಿ ಕನ್ನಡ ಮಾತಾಡಲ್ಲ ಒಬ್ರೊಬ್ರು. ಸೊ they were from ಆ ಥರ ಫ್ಯಾಮಿಲಿ.
ಹಾಂ, okay okay
ಸೊ ಅವ್ರದ್ದು ತುಳು. ಸೊ Tulu ಯಾವತ್ತೂ ಅವರು ರೂಟ್ಸ್ ಬಿಟ್ಟಿಲ್ಲ, ನಮಗೆ ಕೂಡ ಕಲಿಸಿದ್ದಾರೆ ಅವರು. ನಾನು ತುಳುನೇ ಮಾತಾಡ್ತಾ ಇದ್ದಿದ್ದು ಮಮ್ಮಿ ಜೊತೆ ಎಲ್ಲ.
okay oh nice nice.
ಕೊನೆ ದಿನ ತನಕ ನಾವು ತುಳುನೇ ಮಾತಾಡ್ತಾ ಇದ್ವಿ. ಸೊ ಆ ತುಳು ಯಾವತ್ತೂ ರೂಟ್ಸ್ನ ಬಿಟ್ಟಿಲ್ಲ ನಾವು.